ನಮ್ಮ ಹೆಸರು ಕೆ ವಿ ಸುರೇಶ್ ಅಂತ, ಕೋಲಾರ ಡಿಸ್ಟಿಕ್ಕು, ಶ್ರೀನಿವಾಸಪುರ ತಾಲೂಕು, ಹೆಲ್ದೂರು ಹೋಬಳಿ, ಎದರೂರು ಗ್ರಾಮ. ಆ, ಇದು ಎದರೂರು ಗ್ರಾಮ ಬಗ್ಗೆ ಮತ್ತು ನಮ್ಮ ರೈತರ ಸಂಘಟದ ಸಂಘಟನೆ ಬಗ್ಗೆ. ರೈತರು ಕಂಗಾಲಾಗಿದ್ದಾರೆ, ರೈತರು ರೊಚ್ಚಿಗೆದ್ದಿದ್ದಾರೆ. ಪಾಪ ರೈತರು ಏನು ಮುಂದಕ್ಕೆ ನಾವು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಈ ಶ್ರೀನಿವಾಸಪುರ ತಾಲೂಕಿನ ಎದರೂರು ಗ್ರಾಮದಲ್ಲಿರುವ ರೈತರಿಗೆ ಸಂಬಂಧಪಟ್ಟಿದಂತೆ ನಾವು ಈ ಯಾರು ನಮ್ಮ ಮಿತ್ರರಾದ ಪ್ರೆಸ್ ಅವ್ರನ್ನ ಕರೆಸಿ ನಾವು ಅದರ ಮೂಲಕ ಈಗ ಈ ದಿನ ತಿಳಿಸ್ತಾ ಇರೋದು ಏನಪ್ಪ ಅಂದರೆ, ಮಾನ್ಯ ವೆಂಕಟೇಶ್ವರ ರೆಡ್ಡಿಯವರು ಏನಪ್ಪ ಮಾತಾಡ್ತಾರಂದರೆ, ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ಮಾವು ಆ, ಬೆಳೆಗಾರರ ಸಂಘ ಒಂದು ಮೀಟಿಂಗ್ ಏರ್ಪ ಏರ್ಪಡಲಾಗಿತ್ತು ಶ್ರೀನಿವಾಸಪುರ ಇದರಲ್ಲಿ ಚೌಟ್ರಿಯಲ್ಲಿ. ಅಲ್ಲಿ ಅವರು ಏನಪ್ಪ ಮಾತಾಡ್ತಾರೆ ಅಂದರೆ, ಕೆಲವು ಸುಳ್ಳು ಮಾಹಿತಿಗಳನ್ನೇ ಇನ್ನೂ ಬಿಟ್ಟಿಲ್ಲ ಅವರು. ಅದನ್ನು ಬಿಡಬೇಕು. ಈ ಸುಳ್ಳು ಮಾಹಿತಿಗಳನ್ನು ಜನಕ್ಕೆ ತಪ್ಪು ನುಡಿಗಳನ್ನು ನುಡಿಬಾರ್ದು ಅವರು. ಒಬ್ಬ ಶಾಸಕರಾಗಿ ಒಬ್ಬ ನಾವು ಜನಪರ ಆ, ರೈತರಗೋಸ್ಕರ ನಾನಿದ್ದೀನಿ ಅಂತ ಭಾಷಣದಲ್ಲಿ ಬಿಗಿತಾರಲ್ಲ, ಈಗ ಎದುರೂರು ಗ್ರಾಮದಲ್ಲಿ ಮೂರು ಸಾವಿರ ಎಕರೆ ಅಂತ ಅವರೇ ಭಾಷಣದಲ್ಲಿ ಹೇಳಿದ್ದಾರೆ. ಅದು ಸರಿನಾ? ಎಲ್ಲಿದೆ ಮೂರು ಸಾವಿರ ಎಕರೆ ಎದುರೂರ ಹತ್ರ? ಎದುರೂರ ಹತ್ರ ಮಾಡಿರೋದೆಷ್ಟು? ಸಾವಿರದ ಇನ್ನೂರ ಎಪ್ಪತ್ತ್ಮೂರು ಎಕರೆ. ಇದು ನೋಟಿಫಿಕೇಶನ್ ಮಾಡಿರೋದು. ಇದು ಇಡೀ ಕೆ ಡಿ ಬಿ ಅವ್ರಿಗೂ, ಅಫಿಷಿಯಲ್ಗೂ ಗೊತ್ತು, ಮತ್ತು ಇತರರಿಗೂ ರೈತರಿಗೂ ಗೊತ್ತು, ಸಾಮಾನ್ಯ ಜನರಿಗೂ ಗೊತ್ತು. ಏನೋ ಎದುರೂರ ಹತ್ರ ಸಾವಿರದ ಇನ್ನೂರ ಎಪ್ಪತ್ತ್ಮೂರು ಎಕರೆ ಅಷ್ಟು ಮಾತ್ರ ಮಾಡಿದ್ದಾರೆ. ನಮ್ಮೂರ್ದು ಇರೋದೇ, ಎದುರೂರ್ದು ಇರೋದೇ ಸಾವಿರದ ಆರುನೂರು ಎಕರೆ ಚಿಲ್ಲರೆ ಇದೆ ಅಷ್ಟೇ. ಏನು ಸರ್ವೆ ನಂಬರು ಎದುರು ಸಂಬಂಧಪಟ್ಟಿದಂಥ ಸಾವಿರದ ಆರುನೂರು ಎಕರೆಯಲ್ಲಿ ಸಾವಿರದ ಇನ್ನೂರ ಎಪ್ಪತ್ತ್ಮೂರು ಎಕರೆ ನೀನು ಕೆ ಡಿ ಬಿಗೆ ಲಾಕ್ ಮಾಡಿದ್ದಾರೆ. ಅದು ಎಲ್ರಿಗೂ ಗೊತ್ತಿರೋ ವಿಚಾರನೇ. ಅದ್ರ ಜೊತೆಗೆ ನಮ್ಗೆ ಇನ್ನೇನು ಕೃಷಿ ಚಟುವಟಿಕೆಗಳು ಏನಿದೆ? ಇನ್ನು ಅಮ್ಮಮ್ಮ ಅಂದ್ರೆ ಇನ್ನೊಂದು ಇನ್ನೂರು ಚಿಲ್ಲರೆ ಇಲ್ಲ ಮುನ್ನೂರು ಎಕರೆ ಬರುತ್ತೆ ನಮಗೆ. ಅದು ಎಲ್ಲಿದೆ? ಒಂದು ಕೆರೆ ಕೆರೆ ಕಟ್ಟೆಗಳಗಡೆ ಕಾನೆ ಅನ್ನೋ ಪ್ರದೇಶದಲ್ಲಿ ಉಳ್ಕೊಂಡಿದೆ ಆ ಮುನ್ನೂರು ಎಕರೆ. ಅಷ್ಟು ಬಿಟ್ಟರೆ ನಾವು ಎದ್ರೆ ಮನೆಯಿಂದ ಆಚೆ ಬಂದರೆ ಕೆ ಡಿ ಬಿ ಅನ್ನೋ ಪ್ರಯತ್ನದಲ್ಲಿ ಇಟ್ಟಿದ್ದಾರೆ ಇವತ್ತು. ಏನು ಸ್ಕೂಲ್ ಆಗ್ಬೋದು, ಮತ್ತು ಇತರೆ ಮಶಾಣ ಆಗ್ಬೋದು, ಮತ್ತು ಊರಿನ ಮಧ್ಯದಲ್ಲಿರುವ ಒಂದು ರೋಡ್ ಸೈಡಲ್ಲಿರುವ ಅರವತ್ತು ಮನೆಗಳು, ಮತ್ತು ಅದ್ರ ಜೊತೆಗೆ ನಾವು ಏನು ಕೃಷಿ ಚಟುವಟಿಕೆಗಳು ಬೆಳಗ್ಗೆ ಎದ್ದು ಮಾಡ್ಕೊತೀವೋ ಅದಕ್ಕೆಲ್ಲ ಅಡ್ಡಿಪಡಿಸಿದ್ದಾರೆ. ಅದನ್ನು ಇವರು ಇವು ಇದುವರೆಗೂ ಮನವರಿಕೆ ಮಾಡೋರು ಯಾರೂ ಇಲ್ಲ. ಅದನ್ನು ಅವರು ಮನವರಿಕೆ ಮಾಡಿಕೊಳ್ಳಿಲ್ಲ. ಯಾಕಪ್ಪ ಮಾಡ್ಕೊಂಡಿಲ್ಲ ಅಂದರೆ, ಇದುವರೆಗೂ ಎದುರೂರು ಜನದ ಮಧ್ಯೆ ಬಂದು ಒಂದು ಪೂರ್ವಭಾವಿ ಸಭೆ ಕರೆದು ಏನು ರೈತರು ನಿಮ್ಮ ಸಂಕಷ್ಟ ಏನಿದೆ, ಏನು ನಿಮ್ಮ ಬಾಧೆ ಏನಿದೆ, ಯಾಕೆ ನೀವು ಕೈಗಾರಿಕೆ ವಿರೋಧ ಮಾಡ್ತಾ ಇದ್ದೀರಿ ಅಂತ ಅವ್ರು ಇದುವರೆಗೂ ಕೇಳಲಿಲ್ಲ. ರೈತರ ಬಗ್ಗೆ ಏನನ್ನ ಕಾಳಜಿ ಇದ್ದರೆ ಮಿಸ್ಟರ್ ವೆಂಕಟಶಿವರೆಡ್ಡಿ ಅವರೇ, ನೀವು ರೈತರ ಸಮಾಲೋಚನೆ ಬೇಕು ಅಂದರೆ ಬನ್ನಿ, ರೈತ ಮಾಡ್ತೀನಿ ಅನ್ನೋದು ಭಾಷಣ ಬಿಗಿಯೋದು ತಪ್ಪು ನಿಮ್ಮದು. ಯಾಕಂದರೆ ಜಮೀನು ನಮ್ಮದು, ನಮ್ಮ ತಾತ ನಮ್ಮ ಮುತ್ತಾತ ಸಂಪಾದನೆ ಮಾಡಿರೋ ಆಸ್ತಿ ಆಯಿತಾ. ನಮ್ಮಪ್ಪನೂ ಸಮಾಧಿನೂ ಇಲ್ಲೇ, ನಮ್ಮ ತಾತ ಸಮಾಧಿನೂ ಇಲ್ಲೇ, ನಮ್ಮ ಸಮಾಧಿನೇ ಇಲ್ಲೇ. ನಿಂದೇನಿದೆ ಇಲ್ಲಿ? ನೀನು ಮಾಡಬೇಕು ಅಂದರೆ ಸೂಕ್ತವಾದ ಪ್ರದೇಶ ಸೆಲೆಕ್ಟ್ ಮಾಡು. ಎಲ್ಲಿದೆ? ಒಂದು ಕಾಡು ಪ್ರದೇಶ ಆಗ್ಬೋದು, ಬಂಜರು ಭೂಮಿ ಆಗ್ಬೋದು, ಆಯಿತಾ, ಗೋಮಾಳ ಆಗ್ಬೋದು, ಮತ್ತು ಇತರ ಪ್ರದೇಶಗಳಲ್ಲಿ ಯಾವುದೋ ಪಿ ನಂಬರು ಇನ್ನೊಂದು ನಂಬರುಗಳು ಇರುತ್ತೆ, ಅಂಥ ಜಾಗದಲ್ಲಿ ಮಾಡಿ. ಯಾರು ನಿಮ್ಮ ಕೈಗಾರಿಕೆಗೆ ಯಾರು ನಿಮ್ಗೆ ವಿರೋಧಿಗಳಲ್ಲ. ನೀವು ಅದನ್ನು ಬಿಟ್ಬಿಟ್ಟು ನಾವು ಪೂರ್ವ ಕಾಲದಿಂದ ಸಂಪಾದನೆ ಮಾಡಿಕೊಂಡ ಆಸ್ತಿಗಳ ಮೇಲೆ ನೀವು ಕೈ ಬಿಡ್ತಾ ಇದ್ದೀರಾ, ಅದನ್ನು ತಪ್ಪು ಮಾಹಿತಿ ಹೇಳ್ತಾ ಇದ್ದೀರಾ. ಅದಕ್ಕೆ ನಾಳೆ ನಮ್ಮ ಶ್ರೀನಿವಾಸಪುರ ಜನತೆಗೆ ಎಲ್ರಿಗೂ ಗೊತ್ತಾಗಬೇಕು ಈ ವಿಷಯ. ಏನು ಎದುರೂರು ಭಾಗದ ಜ ಜನಕ್ಕೆ ಇವತ್ತು ಎರಡೂವರೆ ವರ್ಷದಿಂದ ಏನು ಕಂಗಾಲಾಗಿದ್ದಾರೆ ಅಂದರೆ, ಯಾವುದು ಕೃಷಿ ಚಟುವಟಿಕೆಗಳಲ್ಲಿ ಏನು ಯಂತ್ರೋಪಕರಣಗಳಾಗ್ಬೋದು ಆಯಿತಾ, ಅವ್ರೇನನ್ನ ಒಂದು ಸಂಕಷ್ಟ ಬಂದಾಗ ಒಂದು ಮನೆ ಮಗಳಿಗೆ ಮದುವೆ ಮಾಡಬೇಕಂದ್ರೂ ಅವ್ರು ಇವತ್ತು ಜಮೀನ್ ಮೇಲೆ ಯಾವುದು ಅಡ ಇಟ್ಟು ಒಂದೇ ಒಂದು ರೂಪಾಯಿ ತಗೊಳ್ಳೋಂಗಿಲ್ಲ. ಇದು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಲಾಕ್ ಮಾಡಿದ್ದಾರೆ. ಇದು ಭಾರಿ ತೊಂದರೆ ಆಗಿದೆ. ಯಾವಾಗ ರೈತನಿಗೆ ಏನು ಗೊತ್ತಾಗುತ್ತೆ, ಭೂಮಿ ಕೊಟ್ಟರೆ ಅವನು ಬೆಳೆ ಮಾಡೋದು ಗೊತ್ತಾಗುತ್ತೆ, ದುಡ್ಡು ಕೊಟ್ಟರೆ ಅವನು ಏನು ಮಾಡಬೇಕು ಅಂತ ಅವನೇನು ಅಫಿಷಿಯಲ್ ಅಲ್ಲ, ಇನ್ನೊಂದು ಫ್ಯಾಕ್ಟ್ರಿ ತಯಾರು ಮಾಡುವ ಅವಶ್ಯಕತೆ ಇಲ್ಲ. ಅವ್ನಿಗೇನು ಭೂಮಿ ಕೊಟ್ಟರೆ ಒಳ್ಳೆ ಬೆಳೆ ಮಾಡೋದು ಗೊತ್ತು ಅಷ್ಟೇ. ನಾಲ್ಕು ಜನ ಅನ್ನ ಹಾಕೋದು ಗೊತ್ತು ರೈತನಿಗೆ. ರೈತನಿಗೆ ಬೇರೆ ಏನನ್ನ ಗೊತ್ತಾ? ರೈತನಿಗೆ ನೀವು ಚಿನ್ನ ಕೊಟ್ಟರೆ ಅವನೇನು ಮಾಡೋಕ್ಕಾಗಲ್ಲ. ಫಲವತ್ತಾದ ಭೂಮಿ ಕೊಟ್ಟು ನೀರು ಕೊಟ್ಟರೆ ಅದ್ರ ಜೊತೆಯಾಗಿ ಅವನ ಜೀವನನೇ ನಡ್ಸ್ಕೊಂಡು ಹೋಗ್ತಾನೆ. ಇದು ರೈತರ ಸಂಕಷ್ಟ ಆಗಿರೋದು. ರೈತರಿಗೆ ದಯವಿಟ್ಟು ನೀವು ಈ ಥರ ತಪ್ಪು ಮಾಹಿತಿಗಳನ್ನು ಕೊಡಬೇಡಿ. ಯಾರಿಗೂ ಅಷ್ಟೇ, ನೀವು ಕರೆಕ್ಟಾಗಿ ಮಾಹಿತಿ ತಿಳ್ಕೊಳ್ಳಿ. ಎಲ್ಲಿಂದ ಎದುರೂರು ಭಾಗ ಎಲ್ಲಿಂದ ಎಲ್ಲಿಗೆ ಹೋಗುತ್ತೆ. ಮತ್ತೆ ಇನ್ನೊಂದು ಹೊಸದಾಗಿ ಈಗ ಸೃಷ್ಟಿ ಮಾಡ್ತಾ ಇದ್ದೀರಿ, ಏನಂತ ಎಲ್ಲ ತಂದು ಆಧಾರ್ ಕಾರ್ಡು ಪಾಣಿಗಳು ಕೊಟ್ಬಿಡಿ ನಮಗೆ ಅಂತ ಹೇಳ್ತಾ ಇದ್ದೀರಾ. ಎಲ್ಲಿ ಪಾಣಿಗಳು ಆಧಾರ್ ಕಾರ್ಡು? ನೀವು ಆಲ್ರೆಡಿ ಒಂದ್ಸತಿ ನಾವು ಪ್ರತಿಯೊಬ್ಬರೂ ಕೆ ಡಿ ಬಿ ವೆಂಕಟಲಕ್ಷ್ಮಮ್ಮನವರು ಡಿ ಸಿ ಮುಖಾಂತರ ಅಫಿಷಿಯಲ್ ಮುಖಾಂತರ ಅವ್ರು ಎಷ್ಟು ಜನ ಬಂದಿದ್ರು ಅಫಿಷಿಯಲ್, ಅವತ್ತೊಂದು ಸಭೆ ಕರೆಸಿ ನಾವು ಪೆಂಡಾಲು ಚೇರ್ಗಳಾಕಿ ಅವ್ರವ್ರ ರೈತರ ಕಷ್ಟ ಸುಖಗಳು ಏನೇನಿದೆಯೋ ಎಲ್ಲ ಹೇಳ್ಕೊಳ್ಳಿ ಅಂದಾಗ ಅವರೆಲ್ಲ ಕೊಟ್ಟಿದ್ದಾರೆ. ಏನು ವಿರೋಧ ಕೊಟ್ಟಿದ್ದಾರೆ, ನಮ್ ನಾವು ಜಮೀನು ನಮ್ಗೆ ಕೊಟ್ಟು ಕೊಡೋದಿಲ್ಲ ಅಂತ ವಿರೋಧ ಕೊಟ್ಟು ಅಕ್ಲೈನ್ಮೆಂಟ್ ತಗೊಂಡಿದ್ದಾರೆ. ಮತ್ತೆ ನೀವು ಹೊಸದಾಗಿ ಏನು ಸೃಷ್ಟಿ ಮಾಡಿದ್ದಾರೆ ಅಂದ್ರೆ, ಒಳಗೊಳಗೆ ನೀವು ಕೊಡಿ ಯಾವ್ದನ್ನ ಪಾಣಿಗಳು ಆಧಾರ್ ಕಾರ್ಡ್ ಕೊಡಿ ಅಂತ ಕೆಲವರೆಲ್ಲ ಬೆದರಿಸಿ ಒಳಗಡೆ ಇರೋ ಜಮೀನುಗಳು ಮತ್ತೆ ನಿಮ್ಗೆ ಜಮೀನುಗಳು ದಾರಿ ಇಲ್ಲ ಅಂತೇಳಿ ಅವ್ರಿಗೇನೋ ಮಾಡ್ತಾರೆ, ಒಂದು ಎರಡು ಮೂರು ಜನ ಕೊಟ್ಟಿರ್ಬೋದು. ಆದ್ರೆ ಅವರು ಮೊನ್ನೆ ಏನ್ ಕೊಟ್ಟಿದ್ದಾರೆ ಇದ್ರ ಬಗ್ಗೆ ನಾವು ವಿರೋಧ ಇದ್ದೀವಿ ಅಂತ ಅವರು ತ ಒಂದು ಪಾಣಿ ಮತ್ತು ಅವರ ಆಧಾರ್ ಕಾರ್ಡು, ಅವ್ರದ್ದು ಜಮೀನು ಸಂಬಂಧಪಟ್ಟಿದ್ದು ಏನಿದೆಯಾ ಅದಕ್ಕೆ ಸೀಲು ಸೈನ್ ಹಾಕ್ಕೊಂಡು ಒಂದು ಅಕ್ಲೈನ್ಮೆಂಟ್ ತಗೊಂಡಿದ್ದಾರೆ. ನಾವು ಏನು ವಿರೋಧ ಮಾಡಿದೀವೋ ಆ ವಿರೋಧ ಅವ್ರ ಹತ್ರ ಇದೆ, ಕೆ ಡಿ ವೆಂಕಟಲಕ್ಷ್ಮಮ್ಮನವ್ರ ಹತ್ರ ಇದೆ, ನಮ್ಮ ಹತ್ರನೂ ಇದೆ. ಎಷ್ಟು ಜನ ವಿರೋಧ ಮಾಡಿದೀವಿ, ಎಷ್ಟು ಎಕರೆ ಮಾಡಿದೀವಿ ನಾವು ಅಂತ ನೈಂಟಿ ಪರ್ಸೆಂಟ್ ಹೋಗಿದ್ದೀವಿ ನಾವು. ಯಾರೂ ನೈಂಟಿ ಪರ್ಸೆಂಟ್ ಕೊಡುವರು ಯಾರೂ ಇಲ್ಲ ಇಲ್ಲಿ, ಆಯ್ತಾ? ಕೊಡದಿರ ಇರುವರೇ ನೈಂಟಿ ಪರ್ಸೆಂಟ್ ಇರೋದು. ನೀವು ಹೇಳ್ತೀರಾ ಮೀಟಿಂಗಲ್ಲಿ ನೈಂಟಿ ಪರ್ಸೆಂಟ್ ಕೊಡುವವರು ಇದ್ದಾರೆ ಅಂತೀರ, ತಪ್ಪಲ್ವಾ ನಿಮ್ದು? ಈ ಥರ ಮಾತಾಡೋದು ಒಬ್ಬ ಶಾಸಕರಾಗಿ, ಒಬ್ಬ ಜನಪ್ರತಿನಿಧಿಯಾಗಿ ನೀವು, ಆಯ್ತಾ? ಒಬ್ಬ ತಾಲೂಕು ನಿಮಗೆ ಒಂದು ಆ ಎಲ್ಲ ಜನ ಓಟ್ ಹಾಕಿ ನಿಮ್ಮನ್ನ ಗೆಲ್ಲಿಸಿ ಒಬ್ಬ ದೊಡ್ಡ ಸ್ಥಾನದಲ್ಲಿ ಕೊಟ್ಟಿದ್ದಾರೆ, ಇದನ್ನು ನೀವು ಉಳಿಸ್ಕೋಬೇಕಲ್ವಾ? ಯಾಕೆ ತಪ್ಪು ಮಾತಾಡ್ತೀರಾ? ಬನ್ನಿ ಬನ್ನಿ ಊರೊಳಗಡೆ ಬನ್ನಿ, ಕೂತ್ಕೊಳ್ಳೋಣ, ಕೂತ್ಕೋ ಬನ್ನಿ. ನೀವು ಎಲ್ಲರನ್ನೂ ಕರೆಸಿ, ಯಾರ ಜಮೀನುಗಳಿದೋ ಎಲ್ಲರನ್ನೂ ಕರೆಸ್ಕೊಳ್ಳಿ, ಕರೆಸ್ಕೊಂಡು ಅವ್ರ ಕಷ್ಟ ಸುಖ ಕೇಳಿ. ವೆಂಕಟೇಶ್ವರ ರೆಡ್ಡಿ ಅವರೇ, ಫಸ್ಟ್ ಆ ಕೆಲಸ ಮಾಡಿ ನೀವು. ಅದನ್ನು ಬಿಟ್ಟು ನಾನು ಮೂರು ಎಕರೆ, ಲಕ್ಷ್ಮೀಪುರ ಹತ್ರ ಎರಡು ಎಕರೆ, ಟೋಟಲ್ ಐದು ಎಕರೆ, ಇವೆಲ್ಲ ತಪ್ಪು ಮಾಹಿತಿಗಳು. ಐದು ಸಾವಿರ ಎಕರೆ ಅಂತ ಹೇಳ್ತೀರಾ. ಐದು ಸಾವಿರ ಎಕರೆ ಎಲ್ಲಾದ್ರೂ ನೋಟಿಫಿಕೇಶನ್ ಮಾಡಿರೋದು ಇದೆಯಾ? ಇದೆಯಾ? ಕರೆಕ್ಟಾಗಿ ಹೇಳಿ ನೀವು. ಇದ್ರೆ ಹೇಳಿ, ನಾವು ಒಪ್ಕೊಂತೀವಿ. ಅದನ್ನು ಬಿಟ್ಟು ನೀವು ಈ ಕೈಗಾರಿಕಾ ಪ್ರದೇಶ ಬಿಟ್ಟು ಬೇರೆ ಏನು ಮಾಡಬೇಕು ಅಂದರೆ, ನಾನು ಫಾರ್ಮಾ ಫ್ಯಾಕ್ಟ್ರಿ ಆರುನೂರು ಎಕರೆ ಮಾಡಿದ ಮಾಡಿದ್ದೀನಿ ಅಂತ ಒಂದು ಒಂದು ಸತಿ ಭಾಷಣದಲ್ಲಿ ಹೇಳ್ತೀರಾ. ಫಾರ್ಮಾ ಫ್ಯಾಕ್ಟ್ರಿ ಅಂದರೆ ಏನು ಸರ್ ತಮಗೆ ಗೊತ್ತಾ? ಗೊತ್ತೇ ಸರ್ ತಮಗೆ? ಕೆಮಿಕಲ್ ಫ್ಯಾಕ್ಟ್ರಿ ಒಂದು ಪಾಯ್ಸನ್, ಒಂದು ಕಿಲೋಮೀಟ್ರು ಎರಡು ಕಿಲೋಮೀಟ್ರು ರೌಂಡ್ ಆಫಲ್ಲಿ ಯಾರೇ ರೇಷ್ಮೆ ಬೆಳೆಗಾರರು ರೇಷ್ಮೆ ಬೆಳೆಯೋಂಗಿಲ್ಲ. ಎಲ್ಲ ಜನಕ್ಕೆ ಆ ಪೊಲ್ಯೂಷನ್ ಯಾವಾಗ ಕೆಟ್ಟೋಗುತ್ತೋ ಕಾಯಿಲೆಗಳು ಸ್ಟಾರ್ಟ್ ಆಗುತ್ತೆ. ಆಯಿತು, ನೀವು ಆ ಫ್ಯಾಕ್ಟ್ರಿ ಹಾಕಿದ್ರಿ. ನಮ್ಮ ಈ ಭಾಗದಲ್ಲಿ, ಎದುರೂರು ಭಾಗದಲ್ಲಿ ನಾವು ಜಮೀನು ಕೊಟ್ಟು ಎಷ್ಟು ಜನ ಡಾಕ್ಟರ್ಸು, ಎಷ್ಟು ಜನ ಇದ್ದಾರೆ? ಹಾಂ, ಎಷ್ಟು ಜನ ಇದ್ದಾರೆ? ಅದ್ರ ಸಂಬಂಧಪಟ್ಟಕ್ಕೆ ಎಷ್ಟು ಜನ ಇದ್ದಾರೆ? ಅದೆಲ್ಲ ನೀವು ತಿಳ್ಕೊಬೇಕಲ್ವಾ? ತಿಳ್ಕೊಂಡು ಮಾಡಿ. ಯಾವುದನ್ನ ಫ್ಯಾಕ್ಟ್ರಿ ತಂದರೆ ಈ ಭಾಗದಲ್ಲಿ ಏನು ವ್ಯವಸಾಯ ಮಾಡ್ತಾ ಇದ್ದಾರೆ ರೈತರಿಗೂ ಅನುಕೂಲ ಆಗಬೇಕು. ಮತ್ತು ಯಾರು ಇವಾಗ ಎಜುಕೇಟೆಡ್ ಓದಿದಾರೋ, ಡಿಗ್ರಿ ಇನ್ನೊಂದು ಮಾಡ್ಕೊಡೋರು, ಅವ್ರಿಗೂ ಅನುಕೂಲ ಆಗಬೇಕು ಅಂಥ ಫ್ಯಾಕ್ಟ್ರಿ ತನ್ನಿ. ಈಗ ಅಂಥ ಫ್ಯಾಕ್ಟ್ರಿ ಏನಪ್ಪ ಅಂದರೆ, ಈಗ ನಮ್ಮ ಶ್ರೀನಿವಾಸಪುರ ಸುತ್ತಮುತ್ತಲಿನ ಇರುವ ಈ ಏನು ಈ ಎಷ್ಟು ಜಮೀನಲ್ಲಿ ಸೆವೆಂಟಿಯಿಂದ ಏಯ್ಟಿ ಪರ್ಸೆಂಟು ಮಾವು ಬೆಳೆಗಾರರಿದ್ದಾರೆ. ಅದು ನೀವು ಮೊನ್ನೆ ಹೇಳಿದ್ದೀರ. ಅಂಥದ್ದು ಪಲ್ಪ್ ಮಿಷನ್ ಒಂದು ನಾಲ್ಕು ಹಾಕಿ ಆ ಥರ ಫ್ಯಾಕ್ಟ್ರಿಗಳು ಮಾಡಿ. ಈ ಕಡೆ ನಿರುದ್ಯೋಗಿಗಳಿಗೂ ಕೆಲಸ ಸಿಗುತ್ತೆ, ಮತ್ತು ಅದ್ರ ಜೊತೆಗೆ ನಮಗೆ ಈ ರೈತರಿಗೂ ಏನೋ ಮಾವು ಬೆಳೆದಿದ್ದು ನಾವು ಇಲ್ಲೇ ಮಾರ್ಕೆಟಿಂಗ್ ಮಾಡಿಕೊಂಡ್ರೆ ಒಳ್ಳೆ ನಮಗೆ ದುಡ್ಡು ಬರುತ್ತೆ, ಒಳ್ಳೆ ಲಾಭ ಬರುತ್ತೆ. ಏನು ಮಾವಿನ ಬೆಳೆ ಏನು ತಿಂಗಳು ತಿಂಗಳ ಬೆಳೆ ಅಲ್ಲ ಅದು, ಒಂದು ವರ್ಷಕ್ಕೆ ಒಂದು ಬೆಳೆ ಅದು. ಆ ಬೆಳೆದಲ್ಲಿ ಎಷ್ಟೋ ಜನ ಇವಾಗ ಅದನ್ನು ಹುಡುಗರನ್ನ ಓದಿಸೋದಾಗ್ಲೂ ಅವ್ರ ಸಂಸಾರ ನೀ ಇನ್ನೊಂದು ಎಲ್ಲ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಆ ಮಾವು ಬೆಳೆಯನ್ನು ನೀವು ಕ ಎಲ್ಲ ನೀವು ಕೈಗಾರಿಕೆ ಕೊಟ್ಬಿಟ್ರೆ ಇಲ್ಲಿನ ರೈತನ ಪರಿಸ್ಥಿತಿ ಏನಾಗುತ್ತೆ? ಎಷ್ಟು ಅನುಕೂಲಗಳು ಒಂದು ರೈತನ ಒಂದು ಭೂಮಿಯಿಂದ ಇದೆ ಅಂದ್ರೆ, ಒಂದು ಕೃಷಿ ಆಗ್ಬೋದು, ನಾವು ಭತ್ತ ಬೆಳಿಬೋದು, ರಾಗಿ ಬೆಳಿಬೋದು, ಆಯ್ತಾ, ಜೋಳ ಬೆಳಿಬೋದು, ಅದ್ರ ಜೊತೆಗೆ ರೇಷ್ಮೆ ಬೆಳಿಬೋದು, ಅದ್ರ ಜೊತೆಗೆ ಒಂದು ಹುಲ್ಲು ಹಾಕೊಂಡು ಒಂದು ಹಸು ಮೇಯಿಸಿ ಹಾಲು ಹಾಕಿ ಡೈರಿ ಕಳಿಸ್ಬೋದು. ಎಷ್ಟು ಕೃಷಿ ಅವಲಂಬೆಯಿಂದ ಜೀವನ ನಡೆಸ್ತಾ ಇದ್ದಾರೆ ಹೇಳಿ? ಎಲ್ಲ ನೀವು ಫ್ಯಾಕ್ಟ್ರಿಗಳಿಂದನೇ ಜೀವನ ಕಟ್ಕೊಂಡಿದ್ದಾರಾ? ಯಾರು ಕಟ್ಕೊಂಡಿಲ್ಲ, ಆಯ್ತಾ? ಇದಕ್ಕೆ ಮುಂಚೆ ಫ್ಯಾಕ್ಟ್ರಿಗೆ ಯಾರು ಎಲ್ಲನ ಇತ್ತಾ? ಇವಾಗ ಮಾಡ್ತಾ ಇರ್ಬೋದು ಅಷ್ಟೇ. ಇದಕ್ಕೆ ಮುಂಚೆ ಕೃಷಿಯಿಂದನೇ ಬದುಕು, ಕೃಷಿ ಇದ್ರೇನೆ ಬದುಕು ಅಂತ ದಿನಗಳು ಇದಾವೆ, ಆಯ್ತಾ? ನೀವು ಇದೆಲ್ಲ ನೋಡಿ ಒಳ್ಳೆ ಸೂಕ್ತವಾದ ಪ್ರದೇಶ ತಗೊಂಡು ನೀವು ಆಲೋಚನೆ ಮಾಡಿ ಮಾಡೋಂಗಿದ್ರೆ ಮಾಡಿ. ಅದನ್ನು ಬಿಟ್ಟು ನೀವೇನನ್ನ ಇದನ್ನ ಮಾಡಬೇಕು ಅಂದ್ರೆ ರೈತರ ಶವಗಳ ಮೇಲೆ ನೀವು ಕೆ ಡಿ ಬಿ ಮಾಡಬೇಕು, ರಕ್ತ ಚೆಂದೂರಾಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಪದೇ ಪದೇ ನಿಮ್ ನಿಮ್ಗೆ ಹೇಳ್ತಾ ಇದ್ದೀವಿ ನಾವು, ನೈಂಟಿ ಪರ್ಸೆಂಟು ಜಮೀನು ಯಾರು ಕೊಡೋರಿಲ್ಲ. ನೀವು ಮಾಡಬೇಕಂದ್ರೆ ಸರ್ಕಾರಿ ಗೋಮಾಳ ಇದೆ, ಸರ್ಕಾರ ಬಂಜರು ಇದೆ, ಸುಮಾರು ಜಾಗ ಇದೆ, ಅಂತ ಜಾಗದಲ್ಲಿ ಮಾಡಿ, ಆಯ್ತಾ? ಅದನ್ನು ಬಿಟ್ಟು ನೀವು ಊರು ಸುತ್ತಲೂ, ಊರ್ ಮುಂದೆ, ಸ್ಕೂಲ್ ಮೇಲೆ ಈ ಥರ ಕೈಗಾರಿಕೆ ಮಾಡೋಕೆ ಬರಬೇಡ್ರಿ. ನೀವು ಒಬ್ಬ ಶಾಸಕರು, ಒಬ್ಬ ತಿಳುವಳಿಕೆ ಅರಿವಿದ್ದು ಮಾಡ್ರಿ. ನೀವು ನಾವು ಬೇಡ ಅಂತ ಹೇಳಿಲ್ಲ, ಅರಿವಿದ್ದು ಮಾಡಿ. ಮತ್ತೆ ನೀವು ಹೇಳ್ತೀರಾ ಅರಣ್ಯ ಪ್ರದೇಶಕ್ಕೆ ಹೋಗ್ತೀರಾ. ಅರಣ್ಯ ಪ್ರದೇಶದಲ್ಲೇ ಈಗ ನಿಮ್ಮ ಅವಧಿಯಲ್ಲಿ ಒಂದು ನಿಮಗೆ ವಿಧಾನಸೌಧದಲ್ಲಿ ಒಂದು ನಿಮ್ಗೆ ಮಾಹಿತಿ ಬರುತ್ತೆ. ಏನು ಏನು ಬರುತ್ತೆ ನಿಮಗೆ? ನೋಡಪ್ಪ, ನಿಮ್ಮ ತಾಲೂಕ್ದು ಹಿಂಗೆ ತೆರವುಗೊಳಿಸ್ಬೇಕು ಅಂತ ನಿಮಗೆ ಹೇಳ್ತಾರೆ. ಆವಾಗ ನೀವು ಒಂದು ಆಲೋಚನೆ ಮಾಡಿ ತಾವು ಹೇಳ್ಬೇಕಾಗಿತ್ತು ಏನಂತ, ಆಯಿತು ನನಗೆ ಸ್ವಲ್ಪ ಟೈಮ್ ಕೊಡಿ, ಯಾರ ರೈತರಿದ್ದಾರಾ, ಇದರಲ್ಲಿ ಯಾರ್ಯಾರಿದ್ದಾರೆ, ಈ ಭೂಮಿಯಲ್ಲಿ ಯಾರ್ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ ಅಂತ ಆಲೋಚನೆ ಮಾಡಿ ನೀವು ವಿಧಾನಸೌಧದಲ್ಲಿ ಹೇಳ್ಬೇಕಾಗಿತ್ತು. ಅಲ್ಲಿ ತಪ್ಪು ಮಾಡಿದ್ರಿ ನೀವು. ಏನಂತ ಹೇಳಿದ್ರೆ, ಯಾರೋ ಬಲಾಗ್ರರಿದ್ದಾರೆ, ಎಲ್ಲ ತೆರವುಗೊಳಿಸಿ ಅಂತ ಕೊಟ್ಬಿಟ್ರಿ ನಿಮ್ಮ ಮಾಹಿತಿಯಲ್ಲಿ. ಅಲ್ಲೇನು ಈಸಿಯಾಗಿ ಕೊಟ್ಬಿಟ್ರಿ. ಇಲ್ಲೇನ್ ಗತಿ ಆಯ್ತು? ಶ್ರೀನಿವಾಸಪುರ ತಾಲೂಕು ಸುತ್ತಮುತ್ತಲಿರೋ ಸುಮಾರು ಎಕರೆಗೆ ಮೂರು ಸಾವಿರ ಎಕರೆಗೆ ಏನಾಯ್ತು? ಅವ್ರ ಪರಿಸ್ಥಿತಿ ಏನಾಯ್ತು? ಆಯ್ತು, ಯಾರೋ ಒಬ್ರು ಬರ್ತಾರೆ, ಏನೋ ಕಷ್ಟ ಬಂದಾಗ ಯಾರೋ ಒಬ್ರ ಹತ್ರ ಹೋಗ್ಬೇಕಲ್ಲ ಅವ್ರು. ಅವರು ಭೂಮಿಯಲ್ಲಿ ಯಾವ್ದೋ ಒಂದು ಬೆಳೆನೋ ಕೋಳಿ ಫಾರ್ಮ್ ಯಾವ್ದು ಹಾಕೊಂಡು ತೆರವುಗೊಳಿಸಿದಾಗ ಎಲ್ಲೋ ಒಬ್ರ ಹತ್ರ ಹೋಗ್ಬೇಕು. ಹೋದಾಗ ಅವ್ರು ಬಂದು ಏನೋ ಜನ ಹತ್ರ ನಿಂತ್ಕೊಂಡು ಆಯ್ತಪ್ಪ ನಾನು ಇದೀನಿ, ಇದೇನೋ ಮಾಡೋಣ ಆಯ್ತು ಅಂತ ಹೇಳ್ದವ್ರಿಗೆ ಮತ್ತೆ ರಿಟರ್ನ್ ಹೇಳ್ತೀರಾ ನೀವು. ಏನ ಅವರೇ ಮಾಡ್ಬೇಕಾ, ಅವ್ರದೇ ಮಾ ಅವರೇ ಬರ್ಬೇಕಾ ಇಲ್ಲಿ ಹೇಳೋದಕ್ಕೆ, ಏನ್ ಬರ್ಬೇಕಾಗಿತ್ತು ಅವರು ಮಾಜಿ ಶಾಸಕರು ಅಂತ ಅವ್ರ ಮೇಲೆ ಹೇಳ್ತೀರಾ. ನೀವೆಲ್ಲಿ ಹೋಗಿದ್ರಿ? ಕ್ಯಾತ್ಗನಹಳ್ಳಿ ಹತ್ರ ಸುಮಾರು ಎಕರೆ ಕೋಸ್ ಆಗ್ಬೋದು, ಆಯ್ತಾ, ಟೊಮೆಟೊ ಆಗ್ಬೋದು, ಪ್ರತಿಯೊಂದು ಬೆಳೆನೂ ಕ್ಯಾಪ್ಸಿಕಮ್ ಆಗ್ಬೋದು. ಆ ಮೆಸ್ಸು ಇವತ್ತು ಆಗ್ಬೇಕು ಅಂದ್ರೆ ಒಂದ್ ಎಕರೆಗೆ ಐದರಿಂದ ಆರು ಲಕ್ಷ ಆಗುತ್ತೆ ವೆಂಕಟೇಶ್ವರ ರೆಡ್ಡಿ ಅವರೇ. ಅಂತ ಮೆಸ್ಸು ಆಯ್ತಾ, ಅದ್ರ ಜೊತೆಗೆ ಬೋರುಗಳು ಎಲ್ಲ ಡೋಸಿಂಗ್ ಮಾಡಿದಾಗ ತಾವು ಎಲ್ಲಿ ಹೋಗಿದ್ರಿ ಹೇಳ್ರಿ ನೀವು? ಇದು ಕ್ವಶನ್ ಆನ್ಸರ್ ಮಾಡ್ರಿ ನೀವು. ಎಲ್ಲೋಗಿದ್ರಿ? ಕ್ಯಾಚ್ಗನಹಳ್ಳಿ ಹತ್ರ ಐನೂರು ಎಕರೆ ಬುಲ್ಡೋಸಿಂಗ್ ಮಾಡಿ ಎಲ್ಲ ಒಂದ್ ಕಡೆ ನಾಶ ಮಾಡುವಾಗ ಫಾರೆಸ್ಟ್ ಅವರು, ಅರಣ್ಯವರು, ನೀವು ತಾವು ಎಲ್ಲಿ ಹೋಗಿದ್ರ? ಅವತ್ತು ರೈತರು ಬಂದು ರೈತರ ಜೊತೆಗೆ ನಿಂತ್ಕೋಬೋದಲ್ಲ ನೀವು. ಒಬ್ಬ ಶಾಸಕರು ನೀವು, ಓಟ್ ಹಾಕ್ದವ್ರಿಗೂ ಶಾಸಕರೇ, ಓಟ್ ಹಾಕದೇ ಇರೋರ್ಗೂ ಶಾಸಕರೇ ನೀವು. ಅವಾಗ ಬಂದು ಅಲ್ಲಿ ನಿಂತ್ಕೊಂಡು, ಏಯ್ ನಾನಿದ್ದೀನಪ್ಪ, ಯಾಕೆ ತಳ್ತಾ ಇದೀರಂತ ರೈತರ ಪರ ನಿಂತಿದ್ದೀರಾ ನೀವು?
ಇವಾಗ ಹೋಗ್ತೀರಾ, ಎಲ್ಗೆ ಹೋಗ್ತೀರಾ? ಮೊನ್ನೆ ದೊಡ್ಡ ದೊಡ್ಡಿ ಆಯಿತು, ಅಲ್ಲಿ ಇಲ್ಲ ನೀವು. ಅಲ್ಲಿಂದ ಎಲ್ಗೆ ಹೋಗ್ತೀರಾ? ಈ ಶಿವಪುರಕ್ಕೆ ಹೋಗ್ತೀರಾ. ಶಿವಪುರದಲ್ಲಿ ಏನು ಮಾತಾಡ್ತೀರಾ ನೀವು? ಶಿವಪುರದಲ್ಲಿ ನಾನು ಇದೀನಿ, ಮನೆ ಯಾವುದು ಹೋಗಲ್ಲ ಅಂತ. ಅಲ್ಲಿ ವಿಧಾನಸೌಧದಲ್ಲಿ ಒತ್ತುವರಿ ಮಾಡಿ ಅಂತೀರಾ, ಇಲ್ಲಿ ಬಂದು ರೈತರ ಜೊತೆಗೆ ನಾವಿದ್ದೀರಿ ಅಂತೀರಾ. ಯಾವ ಯಾವ ನ್ಯಾಯ ಶಾಸಕರೇ ಹೇಳ್ರಿ ನೀವು? ಇದು ನ್ಯಾಯನ ನಿಮಗೆ? ಆ ಅದನ್ನು ಅರ್ಥ ಮಾಡಿಕೊಂಡು ಮಾತಾಡೋದು ಕಲೀರಿ ನೀವು. ನೀವು ದೊಡ್ಡೋರು, ದೊಡ್ಡೋರು ಏನು ಮಾತಾಡಿದ್ರೇನು ನಡೆಯುತ್ತೆ ಅನ್ಕೋಬೇಡ್ರಿ, ಆಯಿತಾ? ಏನನ್ನ ನೀವು ಮಾತಾಡುವಾಗ ನೀಟಾಗಿ ಆಲೋಚನೆ ಮಾಡಿ ಮಾತಾಡಿ. ಎದುರೂರ ಹತ್ರ ಯಾವುದು ಮೂರು ಎಕರೆ ಇಲ್ಲ, ಮೂರು ಸಾವಿರ ಎಕರೆ ಇಲ್ಲ ಇಲ್ಲಿ. ಇಲ್ಲಿ ಸಾವಿರದ ಇನ್ನೂರ ಎಪ್ಪತ್ತ್ಮೂರು ಎಕರೆ ಮಾತ್ರ ನೋಟಿಫಿಕೇಶನ್ ಆಗಿರೋದು. ಇದ್ರ ಇದ್ರ ಜೊತೆಗೆ ನೋಡು, ನೀವೇನನ್ನ ಮಾಡಬೇಕು ಅಂದರೆ ಒಳ್ಳೆ ಪ್ರದೇಶ ತಗೊಳ್ಳಿ, ತಗೊಂಡು ಏನನ್ನ ಮಾಡೋಂಗಿದ್ರೆ ಮಾಡಿ. ಅದನ್ನು ಬಿಟ್ಟು ನೀವೇನನ್ನ ಮಾಡೋಕೆ ನಾನೆಲ್ಲ ಮಾಡ್ತೀನಿ, ನಾನು ಮಾಡೇ ತೀರ್ತೀನಿ ಅಂದರೆ ನಾವು ನಿರಂತರ ಹೋರಾಟ ಇರುತ್ತೆ ಇದ್ರ ಮೇಲೆ, ನಿರಂತರ ಹೋರಾಟ. ನಿರಂತರ ನಮ್ಮ ಜಮೀನು ಎಲ್ಲರದು ನಮ್ಮ ರೈತರು ಬಿಡುವವರೆಗೂ ನಿರಂತರ ಓಟ ಹೋರಾ ಹೋರಾಟ ಇರುತ್ತೆ. ದಯವಿಟ್ಟು ಆ ತಾಲೂಕು ಆಫೀಸಲ್ಲಿ ಏನು ಲಾಕ್ ಆಗಿದೆಯೋ ಅದನ್ನು ನೀವು ತೆರವು ಅದನ್ನು ರದ್ದು ಮಾಡಿ. ಇದನ್ನು ನಮ್ಮನ್ನು ಕೇಳುತ್ತಾ ನಿಮ್ಮನ್ನು ಬಯಸ್ತೀನಿ, ಮನವಿ ಮಾಡ್ತಾ ಇದ್ದೀನಿ. ಹೆಂಗ್ ಶಿವರೆಡ್ಡಿ ಅವರೇ, ತಿಳ್ಕೊಂಡು ಮಾತಾಡಿ.
ಸರ್, ಏನು ಕೈಗಾರಿಕೆ.